Hello everyone, welcome back to my YouTube channel Richi Vlogs. ಎಲ್ಲರೂ ಹೇಗಿದ್ದೀರಿ? ನಮ್ಮ ಹಳ್ಳಿ ಮನೆ ಕಡೆ ಎಲ್ಲ ಒಂದು ಹಬ್ಬ ಮಾಡ್ತಾರೆ, ಮಹೇಶ್ವರಿ ಜಾತ್ರೆ ಅಂತ ಹೇಳಿಬಿಟ್ಟು. ಸೊ ಅದೇ ಮಹೇಶ್ವರಿ ಹಬ್ಬದ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತಿನ ದಿನ. ಸೊ ಇಲ್ಲಿ ಊರಲ್ಲಿ ಮಹೇಶ್ವರಿ ಹಬ್ಬ ಮಾಡಿಕೊಂಡು ನಾವು ವಾಪಸ್ ಮತ್ತೆ ಬಂದ್ವಿ. ಇಲ್ಲಿ ನಾವಿರುವಂಥ ಏರಿಯಾದಲ್ಲಿ ಕೂಡ ಮಹೇಶ್ವರಿ ಹಬ್ಬನ ತುಂಬಾ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಮ್ಮ ಕ್ರಾಸಲ್ಲಿ ಈ ಥರ ಅರೇಂಜ್ ಮಾಡಿದರು. ಸೊ ಅದಾದಮೇಲೆ ನಾವು ಆವತ್ತಿನ ದಿನ ರಾತ್ರಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಇದು ಬಸವಣ್ಣನ ದೇವಸ್ಥಾನ, ಬಸವಣ್ಣ ಮತ್ತು ಗಣಪತಿದು ಮತ್ತು ಅಮ್ಮನ ದೇವಸ್ಥಾನ ಇದು. ದೇವಸ್ಥಾನ ಹತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ದೇವ್ರುಗಳು ದೇವ್ರನ್ನೂ ಕೂಡ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿದರು. ಏನಪ್ಪ ಇದು ಮಹೇಶ್ವರಿ ಹಬ್ಬ ಅಂತ ಹೇಳಿದ್ರೆ, ಈ ಹಬ್ಬದಲ್ಲಿ ಮಹೇಶ್ವರಿ ಗದ್ಗೆಯಲ್ಲಿ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ, ಚಪ್ರ ಎಲ್ಲ ಹಾಕ್ಬಿಟ್ಟು. ಸೊ ಅಲ್ಲಿಗೆ ಯಾವ ಹೆಣ್ಮಕ್ಳು ಕೂಡ ಹೋಗೋ ಥರ ಇರೋದಿಲ್ಲ, ಎಲ್ಲ ಗಂಡ್ಮಕ್ಳು ಮಾತ್ರ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಅಲ್ಲಿ ಅನ್ನಪ್ರಸಾದ ಇರುತ್ತೆ. ಪ್ರಸಾದ ಏನಪ್ಪ ಅಂತ ಹೇಳಿದ್ರೆ ಕಿಚಡಿ, ಅದಕ್ಕೆ ಬಾಳೆಹಣ್ಣು ಮತ್ತು ಬೆಲ್ಲ ಮತ್ತು ಹಾಲು, ಇಷ್ಟೇ ಇದೇನೇ ಅಲ್ಲಿದ್ದು ಪ್ರಸಾದ. ಸೊ ಎಲ್ಲ ಊಟ ಮಾಡಿಕೊಂಡು ಬರ್ತಾರೆ, ಬಟ್ ಹೆಣ್ಮಕ್ಳಿಗೆ ಅಲೋ ಇರೋದಿಲ್ಲ. ಸೊ ಹಾಗಾಗಿ ಈ ಹಬ್ಬ ಚಪ್ರದಲ್ಲಿ ಮಾಡಿ ಆದಮೇಲೆ ಸೊ ಊರೊಳಗಡೆ ಹೆಣ್ಮಕ್ಳು ಹೋಗೋಂಗಿಲ್ವಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಪ್ರಸಾದನ ಇಟ್ಟಿರ್ತಾರೆ. ಸೊ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತೆ ಪ್ರಸಾದ ಇಟ್ಟಿರ್ತಾರೆ. ಸೇಮ್ ಕಿಚಡಿ ಇತ್ತು, ಬಾಳೆಹಣ್ಣು, ಬೆಲ್ಲ, ಹಾಲು ಮತ್ತು ನೆಂಚ್ಕೊಳ್ಳೋಕ್ಕೆ ಪಲ್ಯ, ಅನ್ನ, ಸಾಂಬಾರು, ಇಷ್ಟು ಪ್ರಸಾದ ಇತ್ತು. ಸೊ ನಾವು ಪ್ರಸಾದ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಜಾತ್ರೆ ಎಲ್ಲ ಹಾಕಿದ್ರು. ಅಂದರೆ ಈ ಶಾಪ್ಸ್ ಎಲ್ಲ ಹಾಕ್ತಾರಲ್ವ, ಸೊ ಆ ಥರ ಶಾಪ್ಸ್ ಎಲ್ಲ ಹಾಕಿದ್ರು. ಅಲ್ಲೆಲ್ಲ ನೋಡಿಕೊಂಡು ಮಕ್ಕಳ ಆಟ ಸಾಮಾನು ಏನು ಬೇಕಾದ್ ತೊಗೊಂಡ್ರು. ನನ್ನ ಹಸ್ಬೆಂಡ್ ಕೊಲೀಗ್ ಕೂಡ ಬಂದಿದ್ದರು, ನಾವು ಅವರು ಎಲ್ಲ ಒಟ್ಟಿಗೆ ಹೋಗಿದ್ವಿ. ಸೊ ಅಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ಸುತ್ತಲೂ ನೋಡಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮನೆ ಕಡೆಗೆ ಹೊರಟ್ವಿ. ಸೊ ಇದಾದಮೇಲೆ ನೆಕ್ಸ್ಟ್ ಡೇನೇ ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಇತ್ತು. ಸೊ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನಾನು ಕೂಡ ರೆಡಿಯಾಗಿ, ಸೊ ಬೆಳಗ್ಗೆ ಫಸ್ಟ್ ಇದ್ದಿದ್ದೇ ರಂಗೋಲಿ ಕಾಂಪಿಟೇಷನ್ನು. ನಾನೇ ಆ್ಯಕ್ಚುಲಿ ಫಸ್ಟ್ ಹೋಗಿದ್ದು, ಎಲ್ಲರೂ ಬಂದಿರ್ತಾರೆ ಅಂದ್ಕೊಂಡು ನಾನು ಹೋದೆ, ಬಟ್ ಯಾರೂ ಕೂಡ ಬಂದಿರಲಿಲ್ಲ, ನಾನೇ ಫಸ್ಟ್ ಹೋಗಿದ್ದು. ಅದಾದಮೇಲೆ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಹತ್ತೂವರೆ ಸುಮಾರಿಗೆ ನಮಗೆ ರಂಗೋಲಿ ಹಾಕೋಕ್ಕೆ ಹೇಳಿದರು. ರಂಗೋಲಿ ಕಾಂಪಿಟೇಷನ್ ಸ್ಟಾರ್ಟ್ ಆಗಿತ್ತು, ಎಲ್ಲ ರಂಗೋಲಿ ಹಾಕ್ತಾಯಿದ್ರು. ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಮಾತ್ರ ರಂಗೋಲಿ ಹಾಕಿದ್ದು.
ಸೊ ರಂಗೋಲಿ ಎಲ್ಲ ಹೇಗೆ ಬಂದಿದೆ, ಇದರಲ್ಲಿ ನಾನು ಯಾವ ರಂಗೋಲಿ ಹಾಕಿರ್ಬೋದು ಅಂತ ಗೆಸ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ನೋಡೋಣ. ಸೊ ಲೇಟಾಗಿ ಬಂದಿರೋರೆಲ್ಲ ಇನ್ನೂ ರಂಗೋಲಿನ ಹಾಕ್ತಾಯಿದ್ರು. ಅವರಿಗೆ ಕೂಡ same timings half an hour ಕೊಟ್ಟಿದ್ದರು. ಸೊ ಅವರೆಲ್ಲ ಇನ್ನೂ ರಂಗೋಲಿನ ಹಾಕ್ತಾಯಿದ್ರು. ನಮ್ಮದೆಲ್ಲ ಫಿನಿಶ್ ಆಗಿತ್ತು. ಸೊ ನಾನು ಎಲ್ಲ ಕಡೆ ಒಂದಷ್ಟು ವೀಡಿಯೋಗಳನ್ನು ತಕ್ಕೊಂಡು ಫೋಟೋಗಳನ್ನು ತಕ್ಕೊಂಡು ವಾಪಸ್ ಬಂದೆ. ಅದಾದಮೇಲೆ ಬೇರೆ ಬೇರೆ ಗೇಮ್ಸ್ ಇಟ್ಟಿದ್ದರು. ಇಂಡೋರ್ ಔಟ್ಡೋರ್ ಗೇಮ್ಸ್ ಎಲ್ಲ ಇತ್ತು. ಸೊ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಔಟ್ಡೋರ್ ಗೇಮ್ಸು. ಸೊ ಇಲ್ಲಿ ಬಾಲ್ನ ಪಿಕ್ ಮಾಡಿ ಬ್ಯಾಸ್ಕೆಟಿಗೆ ಹಾಕಬೇಕು ಅಂತ ಹೇಳಿತ್ತು. ಇದನ್ನು ಎಂಡ್ ಪಾಯಿಂಟಿಂದ ಯಾರೂ ಸ್ಟಾರ್ಟ್ ಮಾಡೋಂಗಿಲ್ಲ, ಸ್ಟಾರ್ಟಿಂಗ್ ಪಾಯಿಂಟಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಹೇಳಿದರು. ಸೊ ಎಲ್ಲ ಮಕ್ಕಳಿಗೋಸ್ಕರ ಎಲ್ಲ ಪೇರೆಂಟ್ಸು ಎಷ್ಟಾಗುತ್ತೋ ಅಷ್ಟು ಜನ ಪೇರೆಂಟ್ಸ್ ಬಂದುಬಿಟ್ಟು ಈ ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಇವನ್ ನಾನು ಕೂಡ ಹೋಗಿದ್ದೆ. ಸೊ ಇದನ್ನು ತ್ರೀ ಟು ಫೋರ್ ರೌಂಡ್ಸ್ ಮಾಡಿದರು. ಫಸ್ಟ್ ರೌಂಡಲ್ಲಿ ಫಸ್ಟು ಸೆಕೆಂಡು ತರ್ಡ್ ಯಾರು ಬರ್ತಾರೋ ಅವರನ್ನು ಮತ್ತೆ ಬಿಟ್ಟು ನೆಕ್ಸ್ಟ್ ಮತ್ತೆ ಇನ್ನೊಂದು ರೌಂಡಲ್ಲಿ ಮತ್ತೆ ಯಾರು ಫಸ್ಟು ಸೆಕೆಂಡು ತರ್ಡ್ ಬರ್ತಾರೋ ಅವರನ್ನು ಒಂದು ಕಡೆ ಇಟ್ಟು ಈ ಥರ ಆದಮೇಲೆ ಫೈನಲ್ಸಲ್ಲಿ ಅಷ್ಟು ಜನಕ್ಕೆ ಆಟ ಆಡಿಸೋರು. ಅದರಲ್ಲಿ ಫಸ್ಟು ಸೆಕೆಂಡು ತರ್ಡ್ ಯಾರು ಬರ್ತಾರೋ ಅವರನ್ನು ವಿನ್ನರ್ಸ್ ಅಂತ ಹೇಳಿ ಅನೌನ್ಸ್ ಮಾಡ್ತಾಯಿದ್ರು. ಈ ಥರ ಗೇಮ್ಸ್ನ ಮಾಡ್ತಾಯಿದ್ರು. ಸೊ ಇಲ್ಲಿ ನಾನು ಔಟ್ಡೋರ್ ಗೇಮ್ಸಿನ ಮಾತ್ರ, ಅದು ಒಂದೆರಡು ಮೂರು ಗೇಮ್ಸಿನ ಮಾತ್ರ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಸೊ ಇಂಡೋರ್ ಗೇಮ್ಸಿನಂತೂ ನಾನು ವೀಡಿಯೋಸೇ ಮಾಡಿಲ್ಲ. ಇದು ನೋಡ್ಬೋದು. ಸೊ ಲೇಡೀಸ್ದೆಲ್ಲ ಆದಮೇಲೆ ಜೆಂಟ್ಸ್ಗೆ ಕೂಡ ಇಲ್ಲಿ ಗೇಮ್ಸ್ನ ಆಡಿಸಿದ್ರು. ಸೊ ಅಷ್ಟಾಗಿ ಅಪ್ಪಂದ್ರೆ ಯಾರೂ ಅಷ್ಟಾಗಿ ಬಂದಿರಲಿಲ್ಲ. ಎಷ್ಟು ಜನ ಇದ್ದರು ಅಷ್ಟು ಜನಕ್ಕೆ ಮಾತ್ರ ಗೇಮ್ಸ್ನ ಆಡಿಸಿದ್ರು.
ಓಡ್ರಿ ಬೇಗ. ಚಾರ್ವಿ ನೋಡ್ರಿ, ಎಲ್ಲೋದ್ರು ಅವ್ರು? ಓಡಲ್ಲ ಓಡಲ್ಲ ಅಂತಿದ್ರು.
ಸೊ ಇದಾದಮೇಲೆ ನೆಕ್ಸ್ಟ್ ಗೇಮ್ ಇದ್ದಿದ್ದು ಒಂದು ನೀಡಲ್ ಕೊಟ್ಟಿದ್ರು ಕೈಗೆ, ಹಾಗೆಯೇ ಒಂದಷ್ಟು ದೂರದಲ್ಲಿ ಥ್ರೆಡ್ಗಳನ್ನ ಇಟ್ಟು, ಸೊ ನೀಡಲಿಗೆ ಥ್ರೆಡ್ನ ನಾವು ಫಿಕ್ಸ್ ಮಾಡಿಬಿಟ್ಟು ಯಾರು ಫಸ್ಟ್ ಹೋಗ್ಬಿಟ್ಟು ಕೊಡ್ತಾರೋ ಅವ್ರು ಅವ್ರು ವಿನ್ನರ್ ಅಂತ ಹೇಳ್ಬಿಟ್ಟು. ಬಟ್ ಇದರಲ್ಲಿ ಏನು ಟ್ವಿಸ್ಟ್ ಇಟ್ಟಿದ್ರು ಅಂತ ಹೇಳಿದ್ರೆ, ಎಲ್ಲೂ ನಿಂತ್ಕೊಂಡು ಥ್ರೆಡ್ನ ನೀಡಲಿಗೆ ಹಾಕೋ ಹಂಗಿರಲಿಲ್ಲ. ಸೊ ಕಂಪ್ಲೀಟಾಗಿ ನಡ್ಕೊಂಡು ಬರ್ತಾನೆ ಇರಬೇಕು, ನಡ್ಕೊತ ಬರ್ತಾ ಥ್ರೆಡ್ ಥ್ರೆಡ್ನ ನೀಡಲಿಗೆ ಹಾಕಬೇಕು. ಈ ಥರ ಇದ್ದಿದ್ದು ಗೇಮ್ ಇದು. ಸೊ ಇದನ್ನು ಟು ಟು ತ್ರೀ ರೌಂಡ್ಸ್ ಆಡ್ಸಿದ್ರು. ಇದನ್ನು ಕೂಡ ಲೇಡೀಸಿಗಾದ್ಮೇಲೆ ಮತ್ತೆ ಜೆಂಟ್ಸ್ಗೆ ಕೂಡ ಆಡಿಸಿದ್ರು. ನೀಡಲ್ ಏನು ತುಂಬಾ ಸಣ್ಣದೇನಲ್ಲ, ಪರವಾಗಿಲ್ಲ, ಚ ದೊಡ್ಡದಾಗೇ ಇತ್ತು. ಹಾಗೆಯೇ ಈಸಿಯಾಗಿ ಹಾಕೋ ಥರನೂ ಇತ್ತು. ಬಟ್ ಇದ್ದಿದ್ದು ಟ್ವಿಸ್ಟ್ ಏನಪ್ಪ ಅಂದರೆ ನಡ್ಕೊಂಡು ಬರ್ತಾನೆ ಇರಬೇಕು, ಎಲ್ಲೂ ಸ್ಟಾಪ್ ಆಗಿ ನೀಡಲ್ಗೆ ನಾವು ದಾರನ ಹಾಕೋ ಆಗಿರಲಿಲ್ಲ. ಸೊ ಇದು ನೆಕ್ಸ್ಟ್ ರೌಂಡು, ಮತ್ತು ಯಾರ್ಯಾರು ಗೆದ್ದಿದ್ರೋ ಅವ್ರನ್ನೆಲ್ಲ ಮತ್ತೊಂದು ರೌಂಡ್ ಮಾಡಿದರು ನೆಕ್ಸ್ಟ್ ರೌಂಡಲ್ಲಿ ಇದು. ಸೊ ಲೇಡೀಸ್ದೆಲ್ಲ ಆದಮೇಲೆ ಮತ್ತೆ ಜೆಂಟ್ಸ್ಗೆ ಕೂಡ ಆಡಿಸಿದ್ರು. ಅವ್ರದ್ದೇ ಸಪ್ರೇಟು ನಮ್ಮದೇ ಸಪ್ರೇಟ್ ಮಾಡಿದರು ಇದರಲ್ಲಿ ಗೇಮ್ಸಲ್ಲಿ. ಸೊ ಇದೆಲ್ಲ ಈ ಗೇಮ್ಸ್ ಆದಮೇಲೆ ಹಗ್ಗ ಜಗ್ಗಾಟ ಇತ್ತು, ಗ್ರೂಪ್ ಮಾಡಿದರು, ಗ್ರೂಪ್ ಮಾಡಿಬಿಟ್ಟು ಹಗ್ಗ ಜಗ್ಗಾಟ ಇಟ್ಟಿದ್ರು. ಸೊ ನೆಕ್ಸ್ಟು ಸ್ಯಾಕ್ ರೇಸ್ ಅಂತೇಳಿ ಆಡಿಸಿದ್ರು, ಗೋಣಿ ಚೀಲ ಹಾಕ್ಕೊಂಡು ಜಂಪ್ ಮಾಡೋದು. ಸೊ ಅದು ಕೂಡ ತುಂಬಾ ಕ್ರೇಜಿಯಾಗಿತ್ತು. ಇನ್ನಷ್ಟು ಗೇಮ್ಸ್ನ ಆಡಿಸಿದ್ರು, ನಾನು ಅದನ್ನೆಲ್ಲ ವೀಡಿಯೋಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ನನಗೆ ಆದಷ್ಟು ವೀಡಿಯೋಸ್ನ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತಷ್ಟು ಇನ್ಫಾರ್ಮೇಷನ್ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.